I will run, I will climb, I will soar.
ಸ್ನೇಹಿತರೆ, ಭಾಗ 2 ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ನೋಡಿರಿ, ಅಷ್ಟು ಬಟ್ಟೆ ಒಗ್ದೀನಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ಟೈಮನ್ನು 1 ಗಂಟೆ ಮ್ಯಾಗ ಆಗೈತ್ರಿ. ನಂದೆಲ್ಲ ಜಳಕ ಪೂಜೆ ಎಲ್ಲ ಊಟ ಎಲ್ಲ ಕೆಲಸ ಆಗೈತ್ರಿ. ಇನ್ನು ಮುದ್ದೆ ಬಳಕ ಹೋಗಕ್ಕೆ ರೆಡಿ ಆಗ್ಬೇಕ್ರಿ. ಇನ್ನು ಕಂಟಿನ್ಯೂ ಮಾಡಿದ್ರೆ ಮಾಡಾಕತ್ತೀನಿ ಸ್ನೇಹಿತರೆ. ಫೋನ್ ತರಕ್ಕೆ ಫೈನಲ್ ಆಗಿ ಫೋನ್ ತರಕ್ಕೆ ಹೊಂಟ್ ನೋಡಿ. ಖುಷಿನೂ ಆಕತೈತೆ, ಬೇಜಾರು ಆಕತೈತೆ. ಖುಷಿ ಯಾಕಂದ್ರೆ ಫೋನ್ ತರೋದು ಖುಷಿ, ಬೇಜಾರು ಯಾಕಂದ್ರೆ ಫೋನ್ ತಂದ್ರೆ ಬಟ್ಟೆ ರೊಕ್ಕಿಲ್ಲ. ಸಮಸ್ಯೆ ನೋಡಿ. ಖುಷಿ ಖುಷಿ ಪಡೋಕ್ಕೂ ಅದೃಷ್ಟ ಮಾಡಿರಬೇಕು ಸ್ನೇಹಿತರೆ. ಯಾವುದು ಟೆನ್ಷನ್ ಇಲ್ಲಾರ ಖುಷಿ ಪಡೋದು. ಇದನ್ನ ಯಾಕೆ ತೊಗೊಂಡಿನಿ ಮುದ್ದೆ ಒಳಗೆ ಹೋಗಕ್ಕಂದ್ರೆ, ಇದು ಒಂದು ಸ್ವಲ್ಪ ಮಗ್ಲ ನೀರು ಹೊಂಟೈತ್ರಿ. ಮತ್ತು ಯಾವತ್ತಿಗೆ ಯಾವತ್ತಿಗೆ ಬಾ ಸಿಟಿ ಅಣೆಕಟ್ಟಾಗಿ ಇದು ನೀರು ಸೋರಾಕತ್ತೈತ್ರಿ. ಮತ್ತು ಬ್ಲಾಸ್ಟ್ ಆತಂದ್ರೆ ಉಪಯೋಗ ಆಗಲ್ಲ ಅಂತೇಳಿ ತೊಗೊಂಡು ಹೊಂಟೀನಿ ರೀ ಮುದ್ದೆ ಒಳಗೆ. ಎಣ್ಣೆ ಕ್ಯಾನ್ ಖಾಲಿ ಆಗೈತೆ, ಎಣ್ಣೆ ತರಬೇಕು. ನಾಳೆಗೆ ಬಟ್ಟೆ ತರಕ್ಕೆ ಹೋಗ್ಬೇಕ್ರಿ. ಏನಾಗುತ್ತೆ ನೋಡೋಣ ಸ್ನೇಹಿತರೆ. ಟೈಮು 1:30 ಆಗೈತೆ ನೋಡಿರಿ. ನಾನು ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ ರೀ. ಇನ್ನು ಅಣ್ಣ ಇನ್ನೂ ಫೋನ್ ಹಚ್ಚಿಲ್ಲ. ಹಂಗಂದ್ರೆ ಅವೆಲ್ಲ ಕಬ್ಬು ಕಡಿಯಾಕತ್ತಾರಲ್ರಿ. ಅವ್ವ, ಅಕ್ಕ, ಅಣ್ಣ ಫುಲ್ ಬಿಜಿ ಆಗ್ಬಿಟ್ಟಾರ ರೀ. ಈಗ ಅವ್ರು ಕೇಳ್ಬೇಕ್ರಿ, ಅವ್ವ ನೀನು ಮದುವೆ ಹೋಗಿದ್ಲು, ಅಕ್ಕ ಅಣ್ಣ ಹೊಸರು ಹೋಗಿದ್ರು, ಆ ಕಡೆ ಹೋಗಿದ್ರು, ನಾ ಸವಿತಾ ಸಿಸ್ಟರ್ ಮದುವೆ ಹೋಗಿದ್ದೆ. ಕೇಳ್ಬೇಕ್ರಿ ಈಗ ಅಣ್ಣನ ಫೋನ್ ಹಚ್ಚಿ ಬರ್ತಾನೆ ಮಾಡ್ತಾನೆ ಕೇಳಿ ತಯಾರಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇಷ್ಟು ಮಾಡಿಬಿಡ್ರಿ, ಮೂರು ಕೆಲಸ ಮಾಡಿಬಿಡ್ರಿ, ಭಾಳ ಪುಣ್ಯ ಬರುತ್ತೆ ನೋಡಿರಿ ನಿಮ್ಗೆ. ಸಬ್ಸ್ಕ್ರೈಬು, ಲೈಕು, ಶೇರ್, ಕಮೆಂಟ, 4 ಕಮೆಂಟನ್ನು ಹಾಕಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕೋ ಮಾತ್ರ ಮರಿಬೇಡ್ರಿ. ನಾ ರಿಪ್ಲೈ ಕೊಟ್ಟೇ ಕೊಡ್ತೀನಿ ರೀ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ಬರೀ ಶ್ರಾವಣನು ಬರ್ತಾನೆ ಈಗ 2 ಗಂಟೆಗೆ, ಅವನು ಕರ್ಕೊಂಡು ಹೋಗ್ಬಿಡ್ತೀನಿ ರೀ. ಮತ್ತು ಸುಮ್ಮನೆ ಇಲ್ಲಿ ಬಿಟ್ಟು ಅಡ್ಡಾಡ್ತಾನೆ ರೀ ಆ ಕಡೆ ಈ ಕಡೆ. ಕರ್ಕೊಂಡು ಹೋದ್ರೆ ಅಡ್ಡಾಡ್ತಾನೆ ರೀ ಅಲ್ಲಿ ಫೋನ್ ತೊಗೊತಾನ. ಬರ್ರಿ ಹೋಗೋಣ. ಫೈನಲ್ ರೆಡಿ ಆದೆ ನಾನು ಕೂಡ ಮುದ್ದೆ ಬಾಳಕ್ಕೆ ಹೋಗಕ್ಕೆ. ಹೇಳಿದ್ನಲ್ರಿ ಫೋನ್ ತರಕ್ಕೆ ಹೋಗ್ಬೇಕಂತ. ಅಣ್ಣ ಫೋನ್ ಹಚ್ಚಿದ್ದೆ, ಬರ್ತೀನಿ ಬಾರವ್ವ, ನಾನು ಬರ್ತೀನಿ, ಇವು ಅಲ್ಲಿಂದ ಮನೆಗೆ ಬಂದಾರಂತ್ರಿ. ಹುಟ್ಟು ಕಬ್ಬು ರೌದಿ ಪೌದಿ ಸುಡಬೇಕಲ್ಲ ಸ್ನೇಹಿತರೆ. ಕಬ್ಬು ಕಡ್ಸ್ಯಾರ ಅವರೀಗ ಮುಗೀತ್ರಿ. ನಾಳೆಗೆ ದಾನಮ್ಮ ನಡ್ಕೋತ ಹೊಂಟಾರ. ಚಟ್ಟಿ ಅಮಾಸೆಗೆ ಜಾತ್ರೆ ಇಲ್ಲ ದಾನಮ್ಮ ದಾನೇಶ್ವರಿದು ನಡ್ಕೋತ ಹೊಂಟಾರ. ನನಗೂ ಹೋಗ್ಬೇಕನ್ನೋ ಆಸೆ ಇತ್ತು, ಆದರೆ ಈ ಸಲ ಆಗಲ್ಲ. ಯಾಕಂದ್ರೆ ಅವ್ವರ್ದು ಕಬ್ಬು ಇನ್ನೂ ಕಡಿದು ಇನ್ನೂ ಸ್ವಲ್ಪ ಸ್ವಲ್ಪ ಐತ್ರಿ. ಈಗ ಅವ್ವ ನೀರು ಬಿಡಕ್ಕೆ ಅದು ಹೋಗ್ತಿರ್ತಾಳೆ, ಅಕ್ಕನೂ ಹೊಲ ಮುಂದೆ ಹೋಗ್ತಾಳೆ. ಅಲ್ಲಿ ಗ್ಯಾಂಗ್ನವ್ರು ಬಂದಿರ್ತಾರೆ. ಮತ್ತು ಹೊಲ ಮುಂದೆ ಬೇಕಾ ಸ್ನೇಹಿತರೆ. ಅವಾಗ ಒಬ್ಬಾಕೆ ಮೇಂಟೈನ್ ಮಾಡೋದಾಗಲ್ಲ. ಅಣ್ಣ ಶನಿವಾರ ದಿನ ಬಂದು ಇಳ್ದಾನ. ಅಣ್ಣ, ಅವ್ವ, ಅಕ್ಕ ಉಸುರು ಮಾಡಾಕತ್ತಾರೆ. ನಾನು ಒಬ್ಬಾಕಿ ಇಲ್ಲೇ ಅದೀನಿ ನೋಡಿ. ನಾನು ಕೂಡ ಹೋಗ್ಬೇಕಾಗಿತ್ತು. ನಾವು ಹೋದ್ರೆ ಹುಡ್ರು ತೊಗೊಂಡು ಹೋಗಿ ಸಾಲ ಐತಲ್ರಿ ಇವಾಗ ಕರೆಂಟ್ ಹೋಗೋದು ನೋಡಿ. ಸಾಲ ಐತ್ರಿ, ಹೋದ್ರೂ ಉಪಯೋಗ ಆಗಲ್ಲ ರೀ. ನಾನು ಹುಡ್ರು ತೊಗೊಂಡು ಸಾಲಿ ಬಿಟ್ಟು ಯಾಕಡೆ ಅಳ್ಗ್ಯಾಡಂಗಿಲ್ಲ ರೀ. ಸಾಲ ಇದ್ದಾನ ಯಾಕಡೆ ಅಳ್ಗ್ಯಾಡಕ್ಕಾಗಲ್ಲ ರೀ. ಸಾಲ ಇರ್ಲಿಕ್ಕೆ ಏನಾದರೂ ಮಾಡ್ಬೋದು ರೀ.
ನೋಡೋಣ ರೀ. ಅಣ್ಣಗೆ ಅಂದೆ, ಅಣ್ಣ ಹಿಂಗೆ ನಾಳೆ ಬಟ್ಟೆ ತರಕ್ಕೆ ಹೋಗ್ಬೇಕಂತೀನಿ, ಫೋನ್ ತೊಂದ್ರೆ ಬಟ್ಟೆ ಇಲ್ಲ, ಬಟ್ಟೆ ಹಾಕಿದ್ರೆ ಫೋನಿಗಿಲ್ಲ ಅಂದೆ. ಆದ್ರೆ ಹುಡುಂಬಾರವ ಹೆಂಗೆ ಆಗತ್ತೆ ಬಂದ್ರೆ ಬಾ ನೀನು, ಉದ್ರಿ ಐತೆ ಅಂತೆಲ್ಲ ಕೊಟ್ಟಿಂದ ಹಾಕಕತ್ತೆ ನನಗೆ, ನಾ ಕೊಡಿಸ್ತೀನಿ ನಿನಗೆ ಅಂತಂದ್ರೆ ಅವ್ನು ನಮ್ಮ ಅಣ್ಣನೂ ಅರ್ಧ ರೊಕ್ಕ ಹಾಕ್ತಾನೆ ರೀ, ನಾ ಅರ್ಧ ರೊಕ್ಕ ಹಾಕ್ಬೇಕಂತ ಮಾಡೀನಿ. ನೋಡೋಣ ರೀ ಹೆಂಗೆ ಆಗುತ್ತೋ ಹೆಂಗೆ ಹಂಗಿಲ್ಲ. ಹೋಗುಂಬರ್ರಿ. ಶ್ರವಣನ ಕರ್ಕೊಂಡೋಗಿ ಊರಿಗೆ ಬೀಳೇನ ನಾಳೆ ಬಟ್ಟೆ ತರಕ್ಕೆ ಹೋಗೋದು ಫಿಕ್ಸ್ ಮಾಡ್ಬೇಕು ರೀ. ಯಾಕಂದ್ರೆ ವ್ಯಾಪಾರ ಕೆಟ್ಟು ಬಿಡ್ತ್ರಿ. ಬಟ್ಟೆ ಇಲ್ಲಾಂದ್ರೆ ಯಾರೂ ಬರಲ್ಲ, ಮಾಲು ಹಾಕಿದ್ದು ಯಾರಾದರೂ ಬರ್ತಾರ? ಬರ್ರಿ ಇಷ್ಟು ರೆಡಿಯಾಗಿ ನೋಡಿ ಕರೆಂಟ್ ಒಂದದು. ಮತ್ತು ಅಲ್ಲಿ ಹೋಗಿಂದ ಮುದ್ದೇಬಿಹಾಳದಾಗ ಏನಾಗುತ್ತೆ ಏನಿಲ್ಲ, ಏನೇನೋ ತರ್ಬೇಕಂತ ಮಾಡೀನಿ ರೀ. ಏನು ತರೋದಾಗತ್ತೆ ಏನು ಬಿಡೋದಾಗತ್ತೆ ನೋಡೋಣ ರೀ. ವಿಡಿಯೋದಾಗ ಜೀಡಿ ಹೊಡಿ ತರ್ಬೇಕು ರೀ. ಒಂದಿಷ್ಟು ಸಾಮಾನುಗಳು ಬಾಕಿ ಮನೆ ಸಾಮಾನುಗಳು ಭಾಳ ಬೇಕಾಗ್ಯಾವ ರೀ, ತರಬೇಕು. ನೋಡಿ ಬಿಸಿಲು ಭಾಳ, ನೀರು ಹರಿಯಾಕತ್ತಾವ ರೀ. ಅಣ್ಣ ಮುಂದೆ ಹೇಳಿದೀನಿ ರೀ, ಹಿಂಗಾಗೈತೆ ಅಣ್ಣ ಪೈಪು, ಏನು ಮಾಡೋದು ಅಂತ. ನನ್ನ ಹೋಲ್ ಬಾರವ್ವ ಕುರ್ಗುಡಿ ಏನು ಗುದ್ದಾಡ್ತಿ ಸುಮ್ಮನೆ, ನಾ ಒಂದು ಪೈಪರ ಕೊಡಿಸ್ತೀನಿ, ಇಲ್ಲಿಕಂದ್ರೆ ಊರಾಗ ಪೈಪರ ಅವು ಇಲ್ಲಿ ಊರಾಗ ಒಂದು ಐತೆ ಕಳಿಸ್ತೀನಿ ಅಂತ ಹೇಳ್ರಿ. ಏನು ಊರಾಗ ಪೈಪ್ ಕಳಿಸಿ ತರ್ತಾರೋ ನಾ ಮುದ್ದೇಬಿಹಾಳದಾಗ ಕೊಡಿಸ್ತಾರೋ ಗೊತ್ತಿಲ್ಲ, ಕೊಡಿಸ್ಕೊಂಬರ್ತೀನಿ. ಸಂತಿ ಇರ್ಲಿಕ್ಕೆ ಸಂತಿನೂ ಮಾಡಿ ಕಳಿಸ್ತೀನಿ ಬಾರವ್ವ ಅಂತ ಅಣ್ಣ. ಅದಕ್ಕೆ ಹೊಂಟು ನೋಡಿ. ನಾನು ಒಂದು 2,000 ರೂಪಾಯಿ ತೊಗೊಂಡಿನಿ ಸ್ನೇಹಿತರೆ. ಯಾಕೆ ಎಣ್ಣೆ ಪಣ್ಣೆ ತುಂಬಿಸ್ಕೋಬೇಕು. ನಾನು 2,000 ತೊಗೊಂಡೀನಿ. ಫೋನ್ಪೇದಾಗ ಒಂದು 750 ರೂಪಾಯಿ ಅದಾವೆ, ನನ್ನ ಕಡೆ ಒಂದು 1400 ರೂಪಾಯಿ ಅದಾವೆ. 2,000 ಆಗುತ್ತಿಲ್ಲ ರೀ ಹೆಚ್ಚು ಕಮ್ಮಿ. ಇಷ್ಟು ಅದ ನೋಡಿ ಅಮೌಂಟು. ಇಷ್ಟು ಕೊಟ್ಟನೆ ಮುಗೀತು ರೀ. ಆ ಒಂದು 25,000 ಈ ಒಂದು ಇಷ್ಟಾದ್ರೆ ಅಮೌಂಟ ಮುಗೀತು. ನನ್ನ ಕಡೆ ರೊಕ್ಕ ಇಲ್ಲ ರೀ ಈಗ. ಅಷ್ಟು ರೊಕ್ಕ 25,000 ರೂಪಾಯಿ ಮೊನ್ನೆ ಅಣ್ಣ ಫೋನ್ಪೇ ಮಾಡೀನಿ ರೀ. ಯಾಕಂದ್ರೆ ಅಲ್ಲೇ ಫೋನ್ ತರ್ತಾರಂತ ಮಾಡಿದೆ. ಅಣ್ಣ ಏನಂದನ್ ರೀ, ಮತ್ತು ಅಲ್ಲಿ ನಾ ಫೋನ್ ತಂದಂದ್ರೆ ಏನು ರಿಪೇರಿ ಬಂತಂದ್ರೆ ಇಲ್ಲಿ ತೋರ್ಸಕ್ಕೆ ಹೆಲ್ಪ್ ಆಗುತ್ತವ ನಿಮ್ಗೆ ಅಂತೇಳಿ ಇಲ್ಲೇ ಮುದ್ದೇಬಿಹಾಳದಾಗ ಕೊಡಿಸ್ತೀನಿ ಬಾ ಅಂದ. ಮತ್ತು ಸವಿತಾ ಸಿಸ್ಟರ್ ಏನಂದ್ರಂದ್ರೆ, ಫೋನ್ ತೊಗೋಬೇಕಂತ ಮಾಡೀನಿ ರೀ ಸಿಸ್ಟರ್, ಹೆಂಗೆ ಅಂತ ಅಂದೆ. ವಿವೋ ತೊಗೋಬೇಕನ್ನೋದು ಐತಿ ನನಗೆ. ಅಣ್ಣನೂ ವಿವೋ ಅನ್ನಂತೇನ, ಅವರು ಸ್ಯಾಮ್ಸಂಗ್ ತೊಗೊ ಅಂದರು. ನೋಡ್ಬೇಕು ಅಲ್ಲಿ ಹೋಗಿಂದ ಕ್ಯಾಮ್ರಾ ಅದು ನೋಡಿ ಕ್ಲಿಯರಾಗಿ ತೊಗೋಬೇಕು. ಇದು ಮುಂದಿನ ಕ್ಯಾಮ್ರಾ ಹೋಗೈತ್ರಿ, ಸ್ವಲ್ಪ ಅಷ್ಟ್ರಾಗ ಐತ್ರಿ, ಹೋಗೈತ್ರಿ ಕ್ಯಾಮ್ರಾ, ಏನು ಮಾಡಕ್ಕೆ ಬರಲ್ಲದು. ಬರ್ರಿ ಹೋಗೋಣ, ಶ್ರಾವಣ ಬರ್ತಾನಂತ ನಿಂತೀನಿ ರೀ, ವೇಟ್ ಮಾಡಾಕತ್ತೀನಿ. ಶ್ರಾವಣ ಬರ್ಲಾಗ್ಯಾನ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿರಿ ಇಲ್ಲೇ ಚಪ್ಪಲ್ ಅಂಗಡಿ ಬಂದೆ ಮುದ್ದೇಬಿಹಾಳಕ್ಕೆ ಬರೋಣ. ಫಸ್ಟಿಗೆ ಶ್ರಾವಣಗ ಚಪ್ಪಲ್ ಖರೀದಿ ಮಾಡಾಕತ್ತೀನಿ ನೋಡಿ. ಸರ್ಕಲ್ ನಿಂತು ತಳ್ಯಾಕ ಬಂದು ಇಲ್ಲಿ ತೊಗೊಳಕತ್ತೀನಿ ರೀ ಚಪ್ಪಲು. ತೊಗೊಂಡು ಹಾಕೊಳಕತ್ತ ನೋಡಿ. 150 ರೂಪಾಯಿ ಅಂದ್ರೆ ಕೊಟ್ಟು ಕೇರಿ ಹಾಕಿಸ್ಕೊಂಡು ಕರ್ಕೊಂಬಂದೀನಿ ರೀ. ಚಪ್ಪಲ್ ಎರಡು ಜೋಡಿ ಚಪ್ಪಲ್ ಕಳೆದು ನೋಡಿ ಶ್ರಾವಣ. ಮಕ್ಳು ದೊಡ್ಡೋಗತ್ತಾನ ಇದೆ ಬರ್ರಿ. ಇಲ್ಲಿ ಸರ್ಕಲ್ನ್ಯಾಗ ಫೋನ್ ಅಂಗಡಿ ಬಂದೀವಿ ರೀ. ಶ್ರಾವಣ ಚಪ್ಪಲ್ ಕೊಡ್ಸೋಣ, ಕಿರಾಣಿ ಸಂತಿ ಮಾಡ್ಕೊಂಡು ಫೋನ್ ಅಂಗಡಿ ಬಂದೀವಿ. ಕಿರಾಣಿ ಸಂತಿ ಏನೇ ಮಾಡ್ಕೊಂಡೀವಿ ಏನಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಅಕ್ಕ ಹಾಯ್ ಮಾಡಿದ್ ನೋಡಿ. ಅಕ್ಕ ಫುಲ್ ಸೊರಿ ಬಿಟ್ಟಾಳ್ರಿ ಇವಾಗ. ನನ್ನ ಮೈ ಕರಗವಲ್ದ್ರಿ, ಏನು ಮಾಡೋದು ಹೇಳ್ರಿ. ನಮ್ಮ ಅಣ್ಣ ನಿಂತಾನ, ಅಣ್ಣನೇ ಅವ್ರಿಗೂ ಮಾತಾಡಕತ್ತಿದ್ದ. ನಮ್ಗೆ ಗೊತ್ತಾಗಲ್ಲ ಸ್ನೇಹಿತರು, ಸುಮ್ಮನೆ ಎಲ್ಲಿ ಅಂದಂತ ನಾ ಅಣ್ಣಗೆ ವಹಿಸಿ ನೋಡಿ ನೋಡಕತ್ತಿದ್ದ. ಅಣ್ಣ ಮತ್ತೆ ಫೋನ್ ನೋಡಿದ, ಎಂಥ ಫೋನ್ ತೊಗೋಬೇಕು ಆಯ್ಕೆ ಮಾಡಿಟ್ಟಾನ್ರಿ ಅಣ್ಣ ಫೋನು.
ಫೋನ್ಯಾಗ ಆಯ್ಕೆ ಮಾಡಿಟ್ಟಿದ್ದಾರೆ ಅಣ್ಣ, ಆ ಥರ ಫೋನು ಅಲ್ಲಿ ಸಿಗಲಿಲ್ಲ. ಹಿಂಗಾಗಿ ಬೇರೆ ಅಂಗಡಿಗೆ ಹೊಂಟೀವಿ. ಅಲ್ಲೇ ನೋಡ್ಕೊಂಡು ಮತ್ತೆ ತರಕಾರಿ ತೊಗೋಬೇಕ್ರಿ. ಅಕ್ಕ ನಾವು ಹೊಂಟೀವಿ, ಅಣ್ಣ ಬರಾಕತ್ತಾನಿಂದ. ಶ್ರವಣ್ ಕುಮಾರ್ ಮಾತ್ರ ಫುಲ್ ನಮ್ಮ ಅಣ್ಣನ ಬಿಟ್ಟು ಅಳಗಾಡಲ್ಲ ನೋಡಿ ಸ್ನೇಹಿತರೆ. ಅಕ್ಕ ಮುಂದೆ ಹೊಂಟಿದ್ಲು, ಅಣ್ಣ ನಿಂದು ಬರಾಕತ್ತ. ನಾ ಮುಂದೆ ಹಂಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊತ ಹೊಂಟಿದ್ದೆ. 2-3 ಫೋನ್ ಅಂಗಡಿ ಬಂದು ಹೋಗಿ ಬಂದೀವಿ ರೀ. ಏನೋ ಫೋನು ಆ ಥರ ಫೋನ್ ಇಲ್ಲಿಲ್ಲ, ಇಲ್ಲ ಅವಿ ಇನ್ನೊಂದು ತಿಂಗ್ಳು ಬಿಟ್ಟು ಬರ್ತೀನಿ ತೊಗೊಂಬರ್ತೀನಿ ತಗೋ ಅವಿ ಅಂತಂದ್ರೆ ಅಣ್ಣ. ಮತ್ತು ಆದ್ರೆ ಆಯ್ತು ಬಿಡು ಅಂತೇಳಿ ಕಾಯಿಪಲ್ಯ ಮಾಡ್ಕೊಳಕ ತಳ್ಯಾಕ ಹೊಂಟೀವಿ ರೀ. ಅಕ್ಕ ಮುಂದೆ ಹೊಂಟಾಳ್ರಿ, ಅಕ್ಕಿನೂ ಕೂಡ ಅವಸರ ಐತ್ರಿ. ಈಗ ಅಣ್ಣ ಹೊಳ್ಳಿ ಇವತ್ತು ಊರಿಗೆ ಹೋಗವ್ರಿ, ಡ್ಯೂಟಿ ಮ್ಯಾಗ ಇರ್ತಾರಲ್ರಿ ಅಣ್ಣರು, ಹಿಂಗಾಗಿ ಇದು ಮಾಡೋಕ್ಕಾಗಲ್ಲ ನಮಗೆ ಕೂಡ. ಎಲ್ಲ ತರಕಾರಿ ಹೆಂಗೆ ಮುದ್ದೇಬಿಹಾಳ ಬಜಾರ್ನಾಗ ತರಕಾರಿ ಹೆಂಗೆ ಹಚ್ಚಾರ ನೋಡಿ. ಮುದ್ದೇಬಿಹಾಳದವ್ರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ, ಗೊತ್ತಾಗತ್ತೆ ನಮಗೂ ಕೂಡ ನೀವು ಮುದ್ದೇಬಿಹಾಳದವ್ರು ಅನ್ನೋದು. ಇದು ಮುದ್ದೇಬಿಹಾಳ ಬಸವೇಶ್ವರ ಸರ್ಕಲ್ ಅಂತ ತಳ್ಯಾಕ ಹೋಗೋದ್ರಿ. ಬರುವ ಹೊತ್ನ್ಯಾಗ ನಮ್ಮಪ್ಪ ಭೇಟಿ ಆದನು ಸ್ನೇಹಿತರೆ. ನಮ್ಮ ಅವ್ವನ ತಂಗಿ ಗಂಡ ರೀ, ಅಪ್ಪನ ಅಂತೀವಿ ಅವ್ವನ ಅಂತೀವಿ. ಸಣ್ಣಾಕಿ ಗಂಡ ಕಾರ್ತಿಕ ಆಂಜನೇಯ ಕಾರ್ತಿಕ್ ಕಟ್ಟಿಸ್ತಾರಂತ ಅವೆಲ್ಲ ತೊಗೊಂಡಿನಿವ ಬರ್ರಿ ಅಂತ ಅನ್ನಕತ್ತಿದ್ದ. ಇಲ್ಲಪ್ಪ ಅಕ್ಕ ಬರ್ತಾ ಕರ್ಕೊಂಡೋಗು, ನಾನು ನಾಳೆ ಬಟ್ಟೆ ತರಕ್ಕೆ ಹೊಂಟೀನಿ ಅಂತ ಹೇಳಿದೆ ಸ್ನೇಹಿತರೆ. ಅಕ್ಕ ಅಪ್ಪ ಮಾತಾಡ್ಕೋತ ನಿಂತಿದ್ರು, ನಾನು ಕೂಡ ಸುಮ್ಮನೆ ನಿಂತಿದ್ದೆ, ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ. ನಮ್ಮ ಅಪ್ಪ ಅಂದ್ರೆ ಭಾಳ ಚಲೋ ನೋಡಿ, ಸುಮ್ಮನೆ ಸುಳ್ಳು ಅನ್ಬಾರ್ದು, ನಮ್ಮ ಮಕ್ಳಿಗೆ ನಮಗೆ ಬಿದ್ದು ಸಾಯ್ತಾನೆ ರೀ. ಕೆಸಾಪುರಪ್ಪ ಅಂತೀವಿ ರೀ ನಾವು, ಕೊಳ್ಳೂರಪ್ಪ, ಕೆಸಾಪುರಪ್ಪ, ಕಣ್ಕಲ್ಲಪ್ಪ, ಮತ್ತು ಅಡ್ಲಿಗೇರಿ ಅಪ್ಪ ತೀರ್ಕೊಂಡಾನ್ರಿ. ನಮ್ಮ ದೊಡ್ಡಮ್ಮ ಅದಲ್ಲ, ದೊಡ್ಡಮ್ಮ ಯಜಮಾನ್ರು ತೀರ್ಕೊಂಡಾರ, ಗೊತ್ತಿರ್ಬೇಕು ನಿಮ್ಗೆ. ಇಬ್ರು ಅಪ್ಪಾರು ತೀರ್ಕೊಂಡಾರ, ಇಬ್ರು ಅಪ್ಪಾರು ಅದಾರ ನೋಡಿ, 4 ಮಂದಿ ಅವ್ವದಿರು. ನಾ ಯಾವತ್ತೂ ಚಿಗವ್ವ ಕಾಕ ಈ ಥರ ಕರ್ದಿಲ್ಲ ರೀ, ಯಪ್ಪ ಯವ್ವ ಅಂತಲೇ ಕರೆದಿದ್ದು. ಇಲ್ಲೆಲ್ಲ ಟಮಾಟೊ ಕೇಳಿದ್ವಿ ರೀ, ಟೊಮೊಟೊ ರೇಟ್ ಗಗನಕ್ಕೆ ಏರ್ಬಿಟ್ಟೈತೆ ನೋಡಿ, 40 ರೂಪಾಯಿ ಕೆಜಿ ಅಂತ. ನಮ್ಮ ಮನೆಯವ್ರು 20 ರೂಪಾಯಿ ಕೆಜಿ ಓದಿನಿ ಬಾ ನೋಡ್ರಿ ಮುಂದೆ ಅಕ್ಕ ಅಂತಂದು ಕರ್ಕೊಂಡು ಹೊಂಟೀನಿ ಸ್ನೇಹಿತರೆ. ಒಮ್ಮೆ 40 ರೂಪಾಯಿ ಕೆಜಿ ಅಂದ್ರೆ ಐತೆ ಇಲ್ವಾ ಹೇಳ್ರಿ, ಅದಕ್ಕೆ ರೇಟು ಕಂಡಪಟ್ಟಿ ಆಗ್ಬಿಡ್ತು ರೀ. 70 ರೂಪಾಯ್ಗೆ 2 ಕೆಜಿ ಕೊಡು ಅಂತಂದ್ಲು. ಕೊಡು ಅಂದ್ರೆ ಕೊಟ್ಟು ಕೊಡ್ತೀನಂದ್ರು ಅಕ್ಕ ಇದು ನೋಡೋಣ ಬಾರೋ ಮುಂದೆ ಹೋಗೋಣ ಅಂತೇಳಿ ಹೊಂಟಿದ್ವಿ. ಹೊಂಟಿ ನೋಡಿ ಈ ಥರ ಎಲ್ಲ ಇವು ರೈತರು ಹಚ್ಕೊಂಡು ಕುಂತಿರ್ತಾರೆ ರೀ ರೋಡಿಗೆ. ರೈತರ್ದ ಕಾಯಿಪಲ್ಯ ಚಲೋ ಇರ್ತದೆ. ನಾ ಕೇಳಿದೇನೆ ರೀ ಟಮಾಟಿ ಅಪ್ಪ 30 ರೂಪಾಯಿ ಮಾಡಿಕೊಡ್ರಿ, 2 ಕೆಜಿಗೆ 60 ರೂಪಾಯಿ ಅಂದೆ. ಇಲ್ಲಮ್ಮ 70 ರೂಪಾಯಿಗೆ 2 ಕೆಜಿ ತಗೋ ನೀನು ಅಂತಂದರು. ಆದ್ರೆ ಆಯ್ತು ಬಿಡು ಅಂತೇಳಿ ಹಾಗೆ ಮುಂದೆ ಕೊಟ್ಟಿದ್ದೇನೆ ರೀ ನಾನು. ನನ್ನ ಬಿಸಿಲಾಗ ನಾ ವಿಡಿಯೋ ಮಾಡೋದು ನನಗೆ ಕಾಣತ್ತೆ ನೋಡಿರಿ ವಿಡಿಯೋದಾಗ, ಕ್ಯಾಮ್ರಾದಾಗ ನಾನು ವಿಡಿಯೋ ಮಾಡ್ಕೋತ ಹೊಂಟಿದ್ದೆ, ಕಾಣ್ತಿರ್ಬೇಕು ನಿಮ್ಗೆ. ಬಂದು ನಡಿ ತಡಿ ಅಕ್ಕ ಅಂತೇಳಿ ಅಂದೆ. ಬಾ ಜಲ್ದಿ ಜಲ್ದಿ ಗೊತ್ತಾಗುತ್ತೆ, ಹೋಗಿಂದಿನ ಚಪಾತಿ ಮಾಡ್ಬೇಕು ನಾನು ಅಂದ್ಲು ಅಕ್ಕ ಇದ್ರೆ. ಆಯ್ತು ನಡಿಯವ್ವ ಅಂತಂದೆ. ಅಣ್ಣ ಅಲ್ಲೇ ಕುಂತೇನ್ರಿ, ಎಲ್ಲಿ ತನಕ ಹೋರಿವ ಯವ್ವ ನೀನು, ನಮಗೆ ಸುಸ್ತಾಯ್ತು ಅಂತೇಳಿ ಶ್ರವಣ ಅಣ್ಣ ಅಲ್ಲೇ ಕಬ್ಬಿನ ಕುಡ್ಕೋತ ಕುಂತರು. ಶ್ರವಣ ಮಾತ್ರ ನಮ್ಮನ್ನು ಕೈ ಬಿಟ್ಟ ಬಿಟ್ಟ ರೀ. ಎಲ್ಲ ಎಲ್ಲಿ ಕೇಳ್ತೀವಿ 40 ರೂಪಾಯಿ 40 ರೂಪಾಯಿ ಅಂದರು. ಆದ್ರೆ ಆಯ್ತು ಬಿಡು ಅಂತೇಳಿ ಒಂದು ಫೈನಲಾಗಿ ಒಂದು ಕಡೆ ತೊಗೊಳಕತ್ಲ ಅಕ್ಕ.
ಇಲ್ಲಿನೂ ಕೇಳಕತ್ಲು, ಕೇಳಿ ಕೇಳಿ ಬಿಟ್ರಿ, ಇಲ್ಲಿನೂ ತೊಗೊಲಿಲ್ಲ. ಮತ್ತು ಹೊಳ್ಳಿ ರಿಪೀಟ್ ತಳ್ಯಾಕ ಬಂದ ರೈತರ ತಕನೇ ತಗೋ. ಇಲ್ಲಿ ಗುಡಿ ಐತಿ ನೋಡಿ ಸ್ನೇಹಿತರೆ. ಈ ಕಡೆ ಮುಂದೆ ದರ್ಗಾ ಐತ್ರಿ. ದರ್ಗಾಕ್ಕೆ ಈಗ ಹೋಗೋದಾಗಲ್ಲ. ನನಗೆ ಯಾವಾಗಾದ್ರ ಫ್ರೀ ಇದ್ನಂದ್ರೆ ದರ್ಗಾಕ್ಕೆ ಹೋಗಿ ಸಾಮಾನ್ಯ ಒಂದು 5 ನಿಮಿಷ ಕುಂತು ಬರ್ತೀನಿ ರೀ. ಇವತ್ತು ಫ್ರೀ ಇಲ್ಲ ಸ್ನೇಹಿತರೆ, ಹಿಂಗಾಗಿ ಹೋಗಲಿಲ್ಲ. ಬರ್ರಿ ಮನೆಗೆ ಬಂದು ನೋಡಿ ಇವಾಗ.
ನೋಡ್ರಿ, ಶ್ರವಣ್ ಕುಮಾರ್ನ ಊರಿಗೆ ಕಳ್ಸಿದೆ ಕೋಳೂರ್ಕ. ನಾನು ನಮ್ಮ ಊರಿಗೆ ಬಂದೆ. ಶ್ರಾವಣಿ ಸ್ಕೂಲ್ಗೆ ಹೋಗಿ ಈ ಕಡೆ ಬರ್ತಾಳ್ರಿ. ಯಾಕಂದ್ರೆ ನಾಳೆ ಬಟ್ಟೆ ತರಕ್ಕೆ ಹೋಗಿ ಫಿಕ್ಸ್ ಮಾಡ್ಕೊಂಡಿ ನೋಡಿ. ನಾಳೆ ಬಟ್ಟೆ ತರಕ್ಕೆ ಹೋಗ್ತೀನಿ. ಫೋನ್ ತೊಗೊಲಿಲ್ಲ ರೀ, ಕ್ಯಾನ್ಸಲ್ ಆಯ್ತು ಫೋನು. ಯಾಕಂದ್ರೆ ಅಣ್ಣ ಯಾಕೋ ಇಲ್ಲಿ ಯಾವಾಗ ನಮ್ಮ ಅಣ್ಣ ಕೇಳಿ ಸಟ್ಟು ಇಲ್ಲಿಲ್ಲ ಅಂತ ಸ್ನೇಹಿತರೆ. ಅದು ಯಾವ ಥರ ಫೋನ್ ತೊಗೊಳಕತ್ತಾರ ಗೊತ್ತಿಲ್ಲ. ತಂದು ಕೊಡ್ತೀನವಿ, ಇಲ್ಲಿಲ್ಲ ಅಂತ ತರಿಸ್ಕೊಡ್ತೀನಿ ಅಂದ್ರೆ ಅವರು. ಅಂಗಡಿಯವ್ರು ಹೋಗಿದ್ವಲ್ಲ ಫೋನ್ ಅಂಗಡಿಗೆ, ಅವ್ರು ತರಿಸ್ಕೊಡ್ತೀವಿ ತಡೀರಿ ಫೋನ್ ಅಂತಂದರು. ಆಮೇಲೆ ಬ್ಯಾಡ ಬಿಡವಿ, ಅವ್ರು ತರಿಸ್ಕೊಡೋದು, ನಾ ಇನ್ನೊಂದು ತಿಂಗಳು ಬಿಟ್ಟು ಬರ್ತೀನಿ, ಚಲೋ ನೋಡಿ ತೊಗೊಂಬರ್ತೀನಿ, ನನಗೂ ಆಗಲಿಲ್ಲ ಅಂದ್ರೆ ಅಣ್ಣ ಇದ್ರೆ ಮತ್ತೆ ಕಬ್ಬು ಕಟ್ಸಾಕತ್ತದಲ್ರಿ. ಅರ್ಜೆಂಟ್ ಇತ್ತು, ಇವತ್ತು ಊರಿಗೆ ಹೋಗ್ತಾನ್ರಿ ಅಣ್ಣ. ಎಲ್ಲ ಕಡೆ ಸಂದರ್ಭ ಸಮಯ ನೋಡ್ಕೋಬೇಕಲ್ರಿ. ನಮ್ಮದೇ ಬೇಕಂತ ಕೂತ್ರೆ ಆಟ ಆಡಿದ್ರೆ ಆಗಲ್ಲ. ನಾಳೆ ಬಟ್ಟೆ ತರಕ್ಕೆ ಹೋಗಿ ಫಿಕ್ಸ್ ಆಯ್ತು. ಶ್ರಾವಣ್ ಕುಮಾರ್ನ ದೊಡ್ಡಮ್ಮ ಕೂಡ ಊರಿಗೆ ಕಳ್ಸಿದೆ. ಅಣ್ಣ ಕಾಯಿಪಲ್ಯ ಕೊಡ್ಸ್ಯಾನ್ರಿ, ಇಷ್ಟು ಕಿರಾಣಿ ಅಣ್ಣ ಕೊಡ್ಸ್ಯಾನ ನೋಡಿ. ನಾ ಏನೂ ಖರ್ಚು ಮಾಡಿಲ್ಲ ಸ್ನೇಹಿತರೆ. ನಾ 7 ಕಿಲೋ ಎಣ್ಣೆ ಒಂದು ತೊಗೊಂಡು ನೋಡಿ, 2 ಗೋಲ್ಡ್ ಎಣ್ಣೆ ಪ್ಯಾಕೆಟ್ ಅಣ್ಣ ಕೊಟ್ಟಿದ್ದ. ನಾ ರೊಕ್ಕ ಕೊಟ್ಟಿದ್ರಿ. ಯಾಕಂದ್ರೆ ತವ್ರ ಮನೆಯವರು ಎಣ್ಣೆ ಕೊಡಿಸ್ಬಾರ್ದಂತ್ರಿ, ತವ್ರ ಮನೆ ಎಣ್ಣೆ ಕೊಡಿಸ್ಬಾರ್ದು. ಹಿಂಗಾಗಿ ನಾ ರೊಕ್ಕ ಕೊಟ್ಟಿನ್ರಿ. 7 ಕಿಲೋ ಎಣ್ಣೆ ರೊಕ್ಕ ಕೊಟ್ಟಿನ್ರಿ. ಒಂದು 750 ರೂಪಾಯಿ, ಒಂದು 300 ರೂಪಾಯಿ, ಮತ್ತು 1000 ರೂಪಾಯಿ ಮ್ಯಾಗ ಹೋಗೇ ಬಿಟ್ಟು ಸ್ನೇಹಿತರೆ. ಹೋತಾವ್ರಿ ರೊಕ್ಕ ಅನ್ನೋದು ಆಟೆ ಆಗುತ್ತಾ. ಇದಕ್ಕೆಲ್ಲ ಅನ್ನ ಕೊಟ್ಟು ನೋಡಿ, ಒಂದು ಸೂಡು ಕೊತ್ತಂಬರಿ ಕೊಡ್ಸ್ಯಾನ್ರಿ. ನಾ ಏನು ಬೇಕು ತೊಗೊಂಡ್ಬಿಡಿ. ಚೌಳಿಕಾಯಿ ಪಾವು ಕಿಲೋ, ಚೌಳಿಕಾಯಿ ಪಾವು ಕಿಲೋ, ಚೊಳ್ಳರಿಕಾಯಿ, ಒಂದು ಮೆಂತ್ಯ ಸೂಡು ತೊಗೊಂಬಂದು ನೋಡಿ. ತಗೋರವ್ವ, ಕಾಯಿಪಲ್ಯ ತಿನ್ಬೇಕಮ್ಮ, ನೀ ಏನು ತೊಗೋತಿ ಏನು ಬಿಡ್ತಿ ಅಂತಾರೆ. ನಾ ಹೆಚ್ಚುವರಿ ಕಾಯಿಪಲ್ಯ ಭಾಳ ತರಲ್ರಿ, ತರಕಾರಿ ಭಾಳ ತರಲ್ರಿ, ಕಾಳುಗಳು ಭಾಳ ತರ್ತೀನಿ. ಸೊಳ್ಳೆ ಒಂದು ಹಾಗೆ ಕಾಡ್ತವ್ರಿ. ಇವು ಚೊಳ್ಳರಿಕಾಯಿ ನೋಡ್ರಿ, ಇಲ್ಲಿ ಮಸ್ತ್ ಅದಾವ, ಫ್ರೆಶ್ ಅದ ರೀ ಚೊಳ್ಳರಿಕಾಯಿ. ಇದು ಮೆಂತ್ಯ ಪಲ್ಯ ಫ್ರೆಶ್ ಐತೆ. ಇದನ್ನ ಹೋಳಿ ಚಪಾತಿ ಹಿಟ್ಟನ್ನ ಹಾಕಿ ಮಾಡ್ಬೇಕಂತ ಮಾಡೀನಿ ಮಕ್ಳಿಗೆ. ಇದೊಂದು ಕೊತ್ತಂಬರಿ, ಇದೊಂದು ಚೌಳಿಕಾಯಿ, ಇಷ್ಟೇ ಕಾಯಿಪಲ್ಯ ರೀ. ಹಸಿಮೆಣ್ಸಿನ್ಕಾಯಿ, ಟಮಾಟಿ ಎಲ್ಲ ಐತ್ರಿ. ಹಿಂಗೆ ತೊಗೊಂಬಂದಿನಿ. ಕಿರಾಣಿ ಏನು ತೊಗೊಂಡು ಕೊಡ್ಸ್ಯಾರ ಅಂದ್ರೆ ಅನ್ನ 2 ಮ್ಯಾಗಿ ಪ್ಯಾಕೆಟ್ ಹಾಕ್ಸ್ಯಾನ್ರಿ. ನಮ್ಮ ಅಣ್ಣ ತಂತಿ ಮಾಡಿ ಕೊಟ್ಟಿದ್ದು ನೋಡಿ ಇದು. ನಾನು ಇಷ್ಟೆಲ್ಲ ತರಲ್ರಿ, ನಾ ಒಂದೊಂದು ಕೆಜಿ ಮ್ಯಾಗಿ ಪ್ಯಾಕೆಟ್ ತರಲ್ಲ ನೋಡ್ತೀರಿ ಸ್ನೇಹಿತರೆ. 2 ಮ್ಯಾಗಿ ಪ್ಯಾಕೆಟ್ ಕೊಡ್ಸ್ಯಾನ್ರಿ. ಶ್ರಾವಣಿಗೆ ಸ್ಕೂಲ್ಗೆ ಗೊತ್ತಲ್ಲ, ಮಾಡಿ ಕಟ್ಟವ ಅಂತೇಳಿ 2,000 ಪ್ಯಾಕೆಟ್ ಕಳ್ಸ್ಯಾರಿ. ಮತ್ತು ಇದು ಹತ್ತಕ್ಕೂ ಮಲಮ್ ದೊಡ್ಡ ಕೊಡ್ಸ್ಯಾರ ನೋಡಿ. ನಾನು ಸಾರು ತರ್ತಿದ್ದೆ 121ಕ್ಕೆ, ನಾ ಇದು ಅರ್ಧ ತರ್ತಿದ್ದೆ. ಎಲ್ಲ ಡಬಲ್ ಡಬಲ್, ಇನ್ನೊಂದ್ಕಿಂತ ಡಬಲ್ ಡಬಲ್ ಕೊಡ್ಸ್ಯಾನ್ರಿ ಅಣ್ಣ. ಹಿಂಗೆ 2 ಪಾಕೆಟ್ ಎಣ್ಣೆ ಪ್ಯಾಕೆಟ್ ರೀ.
ಗೋಲ್ಡ್ ಗೋಲ್ಡ್ ಕ್ವಶನ್ ನೋಡ್ರಿ, ಗೋಲ್ಡ್ ಜಮೀನು ಇನ್ನೊಂದು ಪ್ಯಾಕೆಟ್ ಇದ್ದಂಗೆ ಐತ್ರಿ. ಬ್ಯಾಡ ಅಂತಂದೇನ್ರಿ, ಇಲ್ಲವ ತಗೋ ಇರ್ಲಿ ಅಂತಂದ. ಮತ್ತೊಂದು ಸರ ಶಾಂಪೂ ರೀ, ಕ್ಲಿನಿಕ್ ಪ್ಲಸ್ ಸಿಕ್ ಶಾಂಪು ಕೂದಲು ಭಾಳ ಉದುರಾಕತ್ತಾವ್ರಿ. ಅದಕ್ಕೆ ಅದು ಕ್ಲಿನಿಕ್ ಪ್ಲಸ್ ಹಚ್ಚಾಕತ್ತೀನಿ ರೀ. ಕೂದಲು ಉದ್ದು ಬರ್ತಾವ ಮಾಡ್ತಾರ. ಏನು ಹಚ್ಚಿದ್ರು ಉದ್ದು ಬರಲ್ರಿ, ಸುಮ್ ನಮ್ಮ ಸಮಾಧಾನಕ್ಕೆ ಹಚ್ಚೋದು ನೋಡ್ರಿ. ಯಾವುದೇ ಅಲ್ಲಿ 2 ಗುಡ್ಡೆ ಬಿಸ್ಕಿಟ್ ರೀ, 2 ಇದ್ರ ಬಿಸ್ಕಿಟ್ ರೀ, ಗೋಲ್ಡ್ ಬಿಸ್ಕಿಟ್ ರೀ 2 ನೋಡಿ, 2 ಗೋಲ್ಡ್ 2 ಗುಡ್ಡೆ. 2 kg ಅವಲಕ್ಕಿ ರೀ, 2 kg ಶೇಂಗಾ ರೀ. ಓ ಫ್ರಿಜ್ ಐತವ ಒಗಟಾಗ ಇಟ್ಕೋ, ಮಕ್ಕಳದಾವು ನಾಷ್ಟ ಗೀಷ್ಟ ಮಾಡ್ಕೊಡಕ್ಕೆ ಬರ್ತ ಅಂತೇಳಿ ಕೊಡ್ಸ್ಯಾನ ನೋಡಿ. ಪೀತಾಂಬ್ರ ಪುಡಿ ಅಂತಂದೇಳಿ ಐತಿ ಇನ್ನೊಂದು ಸ್ವಲ್ಪ. ಆದ್ರೆ ಈಗ 1 ಕಿಲೋ ಅರ್ಧ ಕಿಲೋ ಹೇಳಿದೀನಿ ರೀ ಕಲ್ಲಿಟ್ಟು, 1 ಕಿಲೋ ಒಯ್ಯವ ಮಕ್ಕಳ ಮನ್ಯಾಗ ಯಾವ್ದಾರ ಮಾಡಿಕೊಡು ತಿನ್ನಾಕ ಬಜ್ಜಿ ಪಜ್ಜಿ ಅಂತಂದ್ರಿ. 2 ಕಿಲೋ ರವಾ ರೀ, 2 ಕಿಲೋ 2 ಕಿಲೋ ಅವಲಕ್ಕಿ, 2 ಕಿಲೋ ಅವಲಕ್ಕಿ, 1 ಕಿಲೋ ಈ ರವೆ ತೊಗೊಂಡೇನಿ ರೀ, 1 ಕಿಲೋ ಸಣ್ಣ ರವೆ ತೊಗೊಂಡೇನಿ, ಸಣ್ಣ ರವೆ ತೊಗೊಂಡೀನಿ. 2 ಕಿಲೋ ಶೇಂಗಾ, ಶೇಂಗಾ 2 kg ರೀ, ಅವಲಕ್ಕಿ 2 kg. ಕಾಣ್ತಿರ್ಬೇಕು ನಿಮಗೆಲ್ಲ. ಹೆಸರು ಕಾಳು ಅಲಸಂದಿ ಕಾಳು ಅದಪ್ಪ ಮನ್ ತಂದಿನಿ ಸ್ನೇಹಿತರೆ, ಅದ ಅಂದ್ರೆ ಕೇಳಿರಿ ಇರ್ಲಿ ಒಂದು ಪಾವ್ ಕಿಲೋ ಪಾವ್ ಕಿಲೋ ಹಾಕೋ ಅಂತೇಳಿ. ಇಲ್ಲಿ ಸೂಪರ್ ಮಾರ್ಕೆಟ್ ಐತ್ರಿ, ಅಲ್ಲಿ ಚಲೋ ಇರ್ತಾವ ಐಟಮ್ಸ್, ಚಲೋ ಇರ್ತಾವ, ಇಲ್ಲೇ ಬಾ ಅಂತಂದ್ರಿ. 32 ರೂಪಾಯಿ ಪಾವ್ ಕಿಲೋ, 32 ರೂಪಾಯಿ ಪಾವ್ ಕಿಲೋ ನೋಡಿ. ಇದು 33, 32 ಕಾಸ್ಟ್ಲಿ ಭಾಳ ಆತ್ರಿ. ಆದ್ರೆ ಚಲೋ ಅದಾವ. ಲಾಸ್ಟಿಗೆ ಇಷ್ಟು ಜೀರಿಗೆ ರೀ, ಜೀರಿಗೆ ಇದ್ದಿದ್ದಿಲ್ಲ. ಇದು ಪಾವ್ ಕಿಲೋ ಏನೋ ಇಟ್ಟು ಪಾವ ಇಟ್ಟು ಅಂದ್ರಿ. ಇಷ್ಟೆಲ್ಲ ಐಟಮ್ಸ್ ಕೊಡ್ತಾರೆ ನೋಡ್ರಿ ಅಣ್ಣ. ಚೀಲನ ಅವರೇ ಕೊಟ್ಟಾರ ಸ್ನೇಹಿತರೆ, ಚೀಲ ಹಾಕಿ ಕೊಟ್ಟಾರ. ಇತ್ರಿ ಇನ್ನ ಇಟ್ಟು ಇಲ್ಲಾರ್ದ ತೊಗೊಂಬಂದಿನ್ರಿ. ರವಾ ಇದ್ದಿದ್ದಿಲ್ಲ, ಹಿಟ್ಟು ಕಲ್ಲಿಟ್ಟಿದ್ದಿಲ್ಲ, ಶೇಂಗಾ ಇದ್ದು ರೀ, ಆದ್ರೂ ತೊಗೊಂಬಂದು ನೋಡ್ರಿ ಏನು ಮಾಡೋದು. ಈ ಗೋಲ್ಡ್ ಇಷ್ಟು ಎತ್ತಿಡ್ತೀನಿ ರೀ. ಈಗ ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಶ್ರಾವಣಿ 5:30 ಬರ್ತಾಳೆ, ನಾನು 4:30 ಬಂದೇನಿ ರೀ, 4:30 ಬಸ್ಸಿಗೆ. ಮತ್ತು ಅಲ್ಲಿ ಚಾ ಅಂಗಡ್ಯಾಗ ಹೆಣ್ಮಾಳ ಮಾಡ್ತಾಳೆ ರೀ, ಅವ್ರು ಬಟ್ಟೆ ಹೊಲ್ಸೋರಕ್ಕೆ ಬರ್ತಾರಲ್ಲ, ಯಾರು ಇದ್ದಿಲ್ಲ, ಅಕ್ಕೋರಿದ್ರು ಬಜ್ಜಿ ಮಾಡ್ರಿ ಏನ್ರಿ ಅಂತಂದೆ. ಯಾಕೋ ಹೊಟ್ಟೆ ಭಾಳ ಹಸ್ಬಿಟ್ಟಿತ್ತು ನನಗೆ ಅಂದೆ. ಅಂದ್ರೆ ಇಲ್ಲ ಹಾಕಿ ಕೊಡ್ತೀನಿ ಬಾ ಅಂತಂತಂದ್ರು. ಪುಟ್ಟಕ್ಕರ ನೆಗೆನ್ ನೋಡಿ, ಮತ್ತು ಹೆಣ್ಮಾಳನ್ನ ಕ್ಯಾರಿ ಪುಟ್ಟಕ್ಕರ ಬಾವರು ಚಾ ಅಂಗಡಿ ಹಾಕ್ಯಾರ ಅಲ್ಲೇ ಬರಲ್ಲಿ. ಪುಟ್ಟಕ್ಕರ ನೆಗೆನ್ರಿ, ಪುಟ್ಟಕ್ಕರ ಅಂದ್ರೆ 4 ಮಂದಿ ನೆಗೆಂದಿರಲ್ಲಿ, ಪುಟ್ಟಕ್ಕ ಸಣ್ಣಕ್ರಿ. ಅವ್ರ ಮಾವಾರಿ ಆರಾಗಿರ್ತಾರೆ ಅಂಗಡಿ, ಅವ್ರ ಮಾವಾರಿರಲ್ಲ, ಕಣಿ ನಡೆಸ್ತಾರೆ ಅಂಗಡಿ. ಹಾಕಿ ಕೊಡ್ತೀನಿ ಬಾ ಅಂದು ಮತ್ತು ಒಂದು ಪ್ಲೇಟ್ ಚೂಡ, 2 ಪ್ಲೇಟ್ ಬಜ್ಜಿ ಇದೆ. ಶ್ರಾವಣಿಗೆ ಅರ್ಧ ಚೂಡ 2 ಬಜ್ಜಿ ಇಟ್ಟಿನಿ ರೀ. ಅವರು ಎಣ್ಣೆ ಹೊಡ್ಕೊಬಂತ ಹುಡುಗ ಅವರು ಹೊರಗೆ ಯಾರು ಹುಡುಗ್ರು ಅವ್ರಿಗೆ ಎರಡು ಕೊಟ್ಟೆ, ನಾವು ಒಂದು ಪ್ಲೇಟ್ ತಿಂದೇವಿ. ಶ್ರಾವಣಿಗೆ ಎರಡು, ಅವ್ರಿಗೆ ಎರಡು, ನಾನು ನಾಲ್ಕು. ಅರ್ಧ ಚೋಡ ತಿಂದು ಅರ್ಧ ಚೋಡ ತಿಂತೀನಿ ಸ್ನೇಹಿತರೆ. ಬರ್ರಿ, ಇಷ್ಟೇ ಎತ್ತಿರ್ತೀನಿ. ಏನೈತ್ರಿ ಜೀವನದಾಗ ಕಟ್ಕೋ ಸಾಯಿ ಮಾತ್ರ ಯಾವುದಿಲ್ಲ. ಚಪಾತಿ ಚಟ್ನಿ ಇತ್ತು, ನಮಗೆ ಅದು ಹೋಗಲ್ಲ ಅಂತೇಳಿ ಬಜ್ಜಿ ತೊಗೊಂಬಂದು ನೋಡಿ. ಮುದ್ದೆದಾಗ ಏನು ತಿನ್ನಕ್ಕಿಲ್ರಿ, ನಾ ಏನೋ 1 ರೂಪಾಯಿ ಖರ್ಚು ಮಾಡಿದ್ರು ಮತ್ತು ಒಳ್ಳೆಯಿಂದ ಬರ್ತ್ ಭಾಳ ಆತ್ರಿ. ನಾ ಇಟ್ಟು ಎಣ್ಣೆ ದಿನ ಇಟ್ಟು ಕೊಡ್ದಾಗತ್ತ ಕೊಡ್ಬೇಕು ಅಂದ್ರೆ ಎಲ್ಲ ಬಿಲ್ ಅನ್ ಮಾಡಿ ಕೊಟ್ಟಾನ್ರಿ. ನಾ ಏನೂ ಬಿಲ್ ಮಾಡಿಸಿಲ್ಲ
ನೋಡಿರಿ. ಇಷ್ಟು ಐಟಮ್ಸ್ ಎಲ್ಲ ಎತ್ತಿಡ್ತೀನಿ ರೀ ಮ್ಯಾಕ. ನಾನು ಒಂದೊಂದೇ ಕೆಜಿ ಶೇಂಗಾ, 1 ಕೆಜಿ ಅವಲಕ್ಕಿ, 1 ಕೆಜಿ ರವೆ ಅಷ್ಟೇ ಹೇಳಿದ್ದೀನಿ ರೀ. ಅರ್ಧ ಕೆಜಿ ಮೈದಾ ಹಿಟ್ಟು ಹೇಳಿದ್ದೆ. ನನಗೇನು ಹೆಸರು ಕಾಳು, ಅಲಸಂದಿ ಕಾಳು ಎಲ್ಲ ಅದಾವೆ ರೀ, ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ ಫ್ರಿಜ್ನಾಗ. ಮ್ಯಾಗಿ ಎಲ್ಲ ಹೇಳಿದಿಲ್ಲ, ಪೀತಾಂಬ್ರ ಪುಡಿ ಅಲ್ಲಿ ತಿಳ್ಕೊಂಬಲ್ಲ ನಾ ಹೇಳಿದ್ದೀನಿ ರೀ. ನಮ್ಮ ಮನೆ ಹಾಕ್ಸ ನೋಡಿ, ಇಲ್ಲಿ ಒಯ್ಯವ್ವ ಮಕ್ಕಳು ಯಾವ್ದಾರ ಮಾಡ್ಕೊಂಡು ತಿನ್ನು. ಅಂಗಡಿಯವ್ರಿಗೆ ಏನು ಗೊತ್ತೇನು ಸ್ನೇಹಿತರೆ, ನಮ್ಮ ಅಣ್ಣ ನಮ್ಮ ತಂಗಿ ಯಾವತ್ತನೇ ಬಂದು ಏನು ಕೇಳ್ತಾ ಕೊಡ್ರಿ, ನಾ ಫೋನ್ಪೇ ಮಾಡ್ತೀನಿ ಅಂತ ಹೇಳಿದ್ದೀನಿ ರೀ. ನಮ್ಮ ಅಣ್ಣ ಸಾಕ್ರಿ, ಈಗಿನ ಕಾಲ್ದಾಗ ಆಂದೇರು ಇಷ್ಟು ನೋಡ್ಕೋತಾರೆ ಸಾಕು, ಹೆಚ್ಚಿಂದು ಏನು ಬೇಡ. ಅವ್ರದ್ದೊಂದು ಪ್ರೀತಿ ಒಂದು ವಾತ್ಸಲ್ಯ ಸಿಕ್ಕರೆ ಸಾಕ್ರಿ. ನಾನು ಅತಿ ನಮ್ಮ ಅಣ್ಣ ಐತಂದ್ರೆ ಅವ್ರದ್ದು ಅಣ್ಣನ ಖರ್ಚು ವಜ್ಜೆ ಐತ್ರಿ ಸ್ನೇಹಿತರೆ. ಬರ್ತಾರೆ ಅಟ್ಟೆ ಆಗತ್ರ ಹೋಗೋದು ಗೊತ್ತಾಗಲ್ಲ. ಅಲ್ಲಿ ಮನೆ ಖರ್ಚು, ಇಲ್ಲಿ ಮನೆ ಖರ್ಚು, ಆಯೇರಿ ಮತ್ತು ಲಗ್ಗ ಮುಯ್ಯ ಪಯ್ಯ ಎಲ್ಲ ಲೆಕ್ಕ ಹಾಕಿದ್ರೆ ಭಾಳ ಐತ್ರಿ. ಹಿಂಗಾಗಿ ಲೆಕ್ಕ ಹಾಕಿ ನಾ ಕೇಳಕ್ಕೆ ಹೋಗಲ್ಲ ರೀ ಅಷ್ಟೇ ನೋಡಿ, ಮತ್ತೇನಿಲ್ಲ. ನಾವು ಅರ್ಥ ಮಾಡ್ಕೊನಲ್ಲ, ಅರ್ಥ ಮಾಡ್ಕೊತೀನಿ ರೀ. ನಂಗೆ ಇಷ್ಟೇ ವಜ್ಜೆ ಆಯ್ತು, ಮತ್ತೆ 1000 ರೂಪಾಯಿ ಖರ್ಚಿಗೆ ಕೊಳ್ಳಿನವ ಅಂತಂದ, ಬ್ಯಾಡಣ್ಣ ಅಂತೇಳಿ ಅಂದೇನು ರೀ. 500 ರೂಪಾಯಿ ತಗೋ ತಗೋ ಅಂದ, ಇಲ್ಲಣ್ಣ ಬ್ಯಾಡ ಅಂತ ಹಾಕದವ ಅಂತಂದೆ. ಮತ್ತು ಬಂದೀವಿ ರೀ. ಅವ್ರು ಆ ಕಡೆ ಅಕ್ಕ ಅಣ್ಣ ಹುಡುಗ ಹೋದರು. ಸಾಕ್ರಿ ನಮ್ಗೆ ಇಷ್ಟೆಲ್ಲ ಸಾಕು. ಬಂದಾಗ ಇಟ್ಟು ತೋರಿಸಿ ಮತ್ತು ನಾಷ್ಟ ಮಾಡೋಣ ಬಾ ಅಂದರು. ಅಣ್ಣ 6ಕ್ಕೆ ಹೋಗ್ಬಿಡ್ತಾನೆ ರೀ, ಅರ್ಜೆಂಟ್ ಇತ್ತು ಅಣ್ಣಂದು. ನಾಷ್ಟ ಮಾಡಿ ಹೋಗ್ತಿರು ಹೋಗವ್ವ ನೀನು ರೊಕ್ಕ ಕೊಡ್ತೀನಿ, ಬ್ಯಾಡ ಅಂದೆ. ಮತ್ತೆ ಹೋದ್ರಿ ಅವರು. ನಾ ಹೇಳಿದೇನೆ ರೀ ಅಣ್ಣಾಗ ಇದು ಅದಾವೆ, ನಾ ಹುಳ್ಳಿಕಾಳು, ನಾ ಸಣ್ಣ ಇದು ಉದ್ದಿನ ಬ್ಯಾಳೆ ಇವೆಲ್ಲ ಕೊಡಾಕತ್ತಿದ್ದೀನಿ ರೀ. ಬ್ಯಾಡಣ್ಣ ಅದ ನೋಡಿ, ಹೆಸ್ರು ಕಾಳು ಅದಾವ ಇಲ್ರಿ, ನಾ ಇದಾವು ಬ್ಯಾಡ ಅಂದ್ರೆ ಇಲ್ಲಿ ಪಾವು ಕಿಲೋ ಪಾವು ಕಿಲೋ ತಗೋರವ, ಇರಲಿ ಪಾವು ಕಿಲೋ ಪಾವು ಕಿಲೋ ತಗೋ ಅಂತೇಳಿ ಈಗ ಅಲಸಂದಿ ಹೆಸರು ಪಾವು ಕಿಲೋ ಪಾವು ಕಿಲೋ ಕೊಡ್ಸೀನಿ ನೋಡಿ. ಇದಾವ್ರಿ ಈಗ ನೋಡಿರಿ, ಬೇಕಾದ್ರೆ ನಾ ಸುಳ್ಳು ಅದಾವ್ರಿ. ಹೇಳಿ ಕೇಳ್ರಿ ಅಣ್ಣ, ಏನು ಮಾಡ್ತೀರಿ ಹಿಂಗೆ. ಉದ್ದಿನಬೇಳೆ ತಗೋ 1 ಕೆಜಿ ಅಂದ. ಇನ್ನು ಉದ್ದಿನಬೇಳೆ ಇಲ್ಲಿ ಅದಾವೆ ರೀ, ಇಲ್ಲಿ ಅದಾವೆ. ಮತ್ತೆ ಡಬ್ಬ ತೋರಿಸ್ತೇನೆ ರೀ. ಮೊನ್ನೆ 1 ಕೆಜಿ ತಂದೀನಿ ರೀ ಉದ್ದಿನಬೇಳೆ, ಪುಟಾಣಿ 1 ಕೆಜಿ ತಂದೀನಿ ರೀ. ಹಾಂ, ಇದ್ರೂ ಯಾಕೆ ರೀ ಸುಮ್ಮನೆ ಆಸೆ ಮಾಡೋದಿಲ್ಲ, ತೊಗೊಳೋದ್ರಿ. ಒರೆಸಿ ಹಾಕ್ತೀನಿ ರೀ ಇಷ್ಟು. ನೋಡಿರಿ, ಬರೀ 2 ಕಿಲೋ ಶೇಂಗಾ, 2 ಕಿಲೋ ಅವಲಕ್ಕಿ ಇಟ್ಟೆ ನೋಡಿರಿ. 2 ಕಿಲೋ ಶೇಂಗಾ, 2 ಕಿಲೋ ನೋಡಿರಿ ಇಲ್ಲಿ ಉದ್ದಿನಬೇಳೆ. ನಮ್ಮ ಅಣ್ಣ 1 ಕೆಜಿ ತೊಗೊಂತ ಹಾಕ್ಸಿದ್ದೀನಿ ರೀ, ಬಿಲ್ ಆಗಿತ್ತು. ಇಲ್ಲ ನಾ ಅದಾವ ಸುಳ್ಳು ಹೇಳ್ತೀನಿ, ನೀನು ಹೋಗಿ ಫೋಟೋ ಹೊಡ್ದು ಹಾಕ್ತೀನಿ. ಫೋಟೋ ಹೊಡ್ದು ಹಾಕ್ಬೇಕು ನೋಡಬ, ರೊಕ್ಕ ಹೋತವಂತಿ ಮಾಡ್ತೀನಿ ನೀವು ಗಣ ಜಿಬ್ಬ ಮಾಡ್ತೀನಿ ಬೈತಾನೆ ರೀ. ಕಾಯಿಪಲ್ಲೆ ತೊಗೊಂಡು ತಿನ್ಬೇಕವ್ವ ಹೊಟ್ಟಿಗೆ, ಇದು ಮಾಡಬೇಡ, ನಿನಗೆ ಏನ್ರ ಇತ್ತಂಗೆ ಕೇಳಿ ಕಮ್ಮಿ ಆದ್ರೆ ಕೊಡ್ತೀನಿ ಅಂತಾನೆ. ಆದರೂ ಸ್ನೇಹಿತರೆ ಎಲ್ಲ ನಾವು ಅರ್ಥ ಮಾಡ್ಕೋಬೇಕಲ್ರಿ. ಪಾಪ ಕೊಡ್ತಾ ಒಬ್ಬ ದುಡಿಯೋರಿ, ಒಬ್ಬ ದುಡಿಯೋ ನಮ್ಮ ಅಣ್ಣ, ನಮ್ಮ ಅಣ್ಣನ ಜೀವ ತಿಂದ್ರೆ ಹೆಂಗೆ ಹೇಳ್ರಿ? ಯಾವುದಕ್ಕಂತ ನಾ ಭಾಳ ಇದು ಮಾಡಲ್ಲ ರೀ. ಇವು ಉದ್ದಿನ ಬೇಳೆ ಅದಕ್ಕೆ ಇಷ್ಟು ಉದ್ದಿನ ಬೇಳೆ ಅದಾವೆ ರೀ. ನಮ್ಮ ಅಣ್ಣಾಗ ಒಂದು ಫೋಟೋ ಹೊಡ್ದು ಹಾಕಾಕತ್ತೀನಿ ರೀ. ಇಲ್ಲಿಕಂದ್ರೆ ಸಮಾಧಾನ. ಹೆಸ್ರು ಕಾಳು ಅದಾವೆ ರೀ. ಬ್ಯಾಡ ಅಂದ್ರೆ ಕೇಳಿದ್ರಿ ರೀ ಅನ್ನ. ಹೆಸ್ರು ಕಾಳು ಅದಾವ ಅಂದ್ರೆ ಈ ಅನ್ನ ಅರ್ಧ ಅರ್ಧ ಕೆಜಿ ಹಾಕ್ಸಕತ್ತಿದ್ರೇನು ರೀ. ಒಂದೊಂದು ಕೆಜಿ ತಗೋ ಇಲ್ಲಿಕ ಅದಾವಂದ್ರೆ ಅರ್ಧ ಅರ್ಧ ಕೆಜಿ ತಗೋ ಅಂದ. ಬ್ಯಾಡ ಅಣ್ಣ ಅದಾವ, ಸುಮ್ಮನೆ ಏನು ಮಾಡಿ ತೊಗೊಂಡು ವೇಸ್ಟ್ ಮಾಡೋದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ,
ಇದು ಅರ್ಧ ಅರ್ಧ ಕೆಜಿ ಅದಾವ ರೀ. ಇವು ಫ್ರೆಶ್ ಅದ ನೋಡ್ರಿ, ಮನ್ಗೊಂಡು ಅದಾವ ಇವು ಅಲಸಂದಿ ಕಾಳು. ನಿಮ್ಮ ಸಂತೆ ಅಲ್ಲೇ ಮಾಡುವ ನೀ ಅಂತ ಏನ್ರಿ ನಮ್ಮನ್ನ ತೋರಿಸ್ತೀನಿ ರೀ. ಬಸ್ ಸ್ಟ್ಯಾಂಡ್ನಿಂದ ಭಾಳ ದೂರ ಆಗುತ್ತೆ ರೀ ಅದು ಮುದ್ದೆ. ಈಗ ಇದು ನೋಡಿ, ಇಲ್ಲಿಕ ಮೆಟ್ಗಿ ಕಾಳು ತೊಗೊಂತಾರೆ. ಮೆಟ್ಗಿ ಕಾಳು ತೊಗೊಂಡ್ರೆ ಮಾಡಿಲ್ಲ ಸ್ನೇಹಿತರೆ. ಪುಟಾಣಿ ಅವರು ನಮ್ಮಕ್ಕ 1 ಕೆಜಿ ಪುಟಾಣಿ ಎಲ್ಲ 2 ಕೆಜಿ ತೊಗೊಂಡಾರ್ರಿ. ಪುಟಾಣಿ 1 ಕೆಜಿ, ಉಳ್ಕಿದೆಲ್ಲ 2 ಕೆಜಿ. ಯಾಕಂದ್ರೆ ಅಲ್ಲಿ ಹೋಗೋರು ಬರೋರು ಭಾಳ ಅಲ್ರಿ ಕೋಳೂರಾಗ, ಹಿಂಗೆ ಭಾಳ ತೊಗೊಂಡಾಳ್ರಿ. ಆಯ್ತು ರೀ, ನಾನು ನಿನ್ನ ಬಟ್ಟೆ ಮಾಲು ಹಾಕ್ನಲ್ಲ, ಇನ್ನು ಸಂತೆ ತರೋದಾಗಲ್ಲ ಅಂತೇಳಿ ಹೋದನ್ರಿ. ಮ್ಯಾಗಿ ಒಮ್ಮೆ ತಂದಿದ್ದಿಲ್ಲ ರೀ, ನೋಡಿರಿ ನಾ ಮ್ಯಾಗಿ ಮಸ್ತ್ ರೇಟ್ ಭಾಳ ರೀ ಇವಕ್ಕೆ. 75 ರೂಪಾಯಿಗೆ ಒಂದು ಅಂತ್ರಿ. ಗೆಟ್ ಬೈ ಒನ್ ಗೆಟ್ 75 ರೂಪಾಯಿಗೆ ಎರಡು ಬಂದಾವೇನು ಹೆಂಗೈತೆ ಗೊತ್ತಿಲ್ಲ ರೀ. ಅಲ್ಲಿ ಏನೋ ಟ್ಯೂಕ್ ಅನ್ನಂಗೆ ಇದನ್ನ ಏನೋ ಹಿಡಿತಾರೆ ಇಲ್ಲಿ, ಹಿಂಗೆ ಹಿಡಿತಾರೆ, ಟ್ಯೂಕ್ ಅಂತೈತ್ರಿ ಅದು ಮಿಷನ್. ಈ ಸ್ಕ್ಯಾನರ್ ಸ್ಕ್ಯಾನ್ ಇರ್ತೈತಲ್ಲ ರೀ, ಈ ಸ್ಕ್ಯಾನರ್ ಟ್ಯೂಕ್ ಅಂತ ಅದೇ ಬಿಲ್ ಹಾಕತ್ರಿ. ರೇಟ್ ಅದ ಗೊತ್ತಿಲ್ಲ ರೀ ಇವು. ಬರ್ರಿ, ಇಷ್ಟು ಎತ್ತಿಡ್ತೀನಿ, ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ತವ್ರ ಮನೆಯವ್ರು ಒಂದು ಚಲೋ ಅದಾರ ರೀ, ಇಲ್ಲಿಕಂದ್ರೆ ವಜ್ಜಿತ್ತು ಸ್ನೇಹಿತರೆ ನಂದೆಲ್ಲ ಹಣೆ ಬರ. ಅವರು ಒಂದು ಹಿಂಗೆ ಇದ್ರಂದ್ರೆ ಏನು ಮಾಡೋದು ರೀ? ಭಾಳ ಬೆಸ್ಟ್, 100ಕ್ಕೆ 100 ಬೆಸ್ಟ್ ಅನ್ಬೋದು ರೀ. ಈಗಿನ ಕಾಲ್ದಾಗ ಅಣ್ಣ ತಮ್ಮರು ನೋಡಿದ್ರೆ ಈ ನಮ್ಮ ಅಣ್ಣ ನೋಡಿದ್ರೆ ಬೆಸ್ಟ್ ಅನ್ಬೋದು. ಮತ್ತು ಸ್ನೇಹಿತರೆ, ಪೈಪ್ ತರ್ಬೇಕಂದ್ರೆ ನೆಪಾಲಿಲ್ಲ ರೀ. ಪೈಪ್ ಒಂದು ಜೀಡಿ ಹೊಡೆದೊಂದು ಏನು ನೆಪಾಲಿಲ್ಲ ರೀ. ಅಷ್ಟು ಸಂತೆ ಮಾಡ್ಕೊಂಡು ಬಂದು ಫೋನ್ ಅಂಗಡಿಗೆ ಭಾಳ ತನ ಹಿಡಿದೀವಿ ರೀ. ಹಿಂಗೆ ಲೇಟ್ ಆಯ್ತು. 6ಕ್ಕೆ ಅಣ್ಣ 6ಕ್ಕೆ ಬಸ್ ಐತ್ರಿ, ಹೋತಾನೆ ರೀ ಅಣ್ಣ. ವೈನಿ ಹುಡ್ರನ್ನ ಅಲ್ಲೇ ಬಿಟ್ಟು ಬಂದಾನ ರೀ. ಶನಿವಾರ ಮುಂಜಾನೆ ಬಂದು ಇಳ್ದಾನ. ಹಿಂಗೆ ಲೇಟ್ ಆಗುತ್ತವ ಮತ್ತು ನೋಡಾಕತ್ ನೀನು ಪೈಪು ಜೀಡಿ ಹೊಡಿದು, ನಾ ಬೇಗ ರೊಕ್ಕ ಫೋನ್ಪೇ ಮಾಡ್ತೀನಿ ಅಂದ. ಆತ ಅಣ್ಣ ಅಂತಂದೆ. ಫೋನಿಗೆ ಭಾಳ ಅಡ್ಡಾಡೀವಿ, ಸುತ್ತಾಡ ಸುತ್ತಾಡ್ದ ಫೋನಿಗೆ ಒಂದು ಐದಾರು ಅಂಗಡಿ ಸುತ್ತಾಡಿದ್ವಿ, ಯಾವುದೂ ಫೋನ್ ಸೆಟ್ ಆಗಲಿಲ್ಲ. ಬರ್ರಿ, ಶ್ರಾವಣಿನೂ ಬಂದು ನೋಡ್ರಿ ಈಗ. ಶ್ರಾವಣಮ್ಮ ಬಂದ್ಯಮ್ಮ, ಬಾ. ಹಾಂ, ಪೈಪ್ ತರಲಿಲ್ಲ, ನೆಪ ಆಗಲಿಲ್ಲ ಪೈಪು ತಂದು ಸಂತೆ ಮಾಡ್ಕೊಂಬಂದು ಅದ್ರಾಗ ಹೆಂಗಾರ ತುಂಬಿದ್ರಾತ, ಹೌದಿಲ್ಲ?
ಅಯ್ಯೋ.
ಇವತ್ತು ತುಂಬಿನ ಅದ್ರಾಗ ಒಂದ್ರಾಗ ಒಂದು ಸಿಗಿಸಿ.
ತಮ್ಮ. ತಮ್ಮ.
ತಮ್ಮ ಊರಿಗೆ ಹೋಗ್ಯಾನ.
ಯಾವ?
ಕೋರ್ ಕಳ್ಸೀನಿ. ಯಾಕ ಹಂಗ್ಯಾಕೆ ಮಾಡ್ತಿ?
ತಮ್ಮ.
ನೀವು ಒಬ್ಬೇಕ ಆರಾಮಿರು. ಅವು ಎಷ್ಟು ಜಗಳ ಮಾಡ್ತಾರಂದ್ರೆ ಅಕ್ಕಿನ ಬಿಟ್ಟು ಅವ ಇರಲ್ಲ, ಅವನ್ ಬಿಟ್ಟು ಇಕ್ಕಿರಲ್ಲ ನೋಡ್ರಿ. ಅವನು ಹಾಕ್ ಬರ್ಲಿಕ್ಕ ಹಾಕ್ ಬರ್ಲಿಲ್ಲ ಹಾಕ್ ಬರ್ಲಿಲ್ಲ ಅಂತಿದ್ದೇನೆ ರೀ. ಹೋಗಕ್ಕೆ ವಲ್ಲ ಅಂತ ಅಳಾಕೈತವ. ದಡ ಮೆತ್ತಿ ಕಾರ್ನೆ ಹಾಕೊಂಡು ಹೋದ್ಲು. ನಾಳೆಗೆ ಒಂದಿನ ಹೋಲಿ ಬಟ್ಟೆ ತರಕ್ಕೆ ಹೋಗ್ತೀನಿ, ಅವ್ನು ಯಾಕೆ ಕರ್ಕೋತಾರ? ನೀ ಸಾಲಿಗೆ ಹೋಗು, ಸಾಲಿಗೆ ಹೋಗಿ ಬಂದು ಮನ್ಯಾಗಿರು, ನಾ ಬರ್ತೀನಿ.
ಚಿನ್ನ ಅಲ್ಲೇ ಅಲ್ಲೇ ಕರ್ಕೊಂಡ್ ಬರ್ಬೇಡ.
ಜೀವ ತಿಂತಾನ.
ಹಂಗ್ ಕರ್ಕೊಂಡ್ ಬರ್ಬೇಡ ಊರಿಗೆ.
ಹ್ಞೂ ಆಯ್ತಾ, ನೀವು ಒಬ್ಬಾಕೆ ಇರು, 2 ದಿನ ಇರು, ನಿನಗೆ ತಾಮ್ ತಾಮ್ ಅಂತಿ.
ಪ್ರೀತಿ ನಮ್ದು.
ಹಾಂ.
ಪ್ರೀತಿ.
ಹೋಗು, ಬಟ್ಟೆ ಚೇಂಜ್ ಮಾಡಿ ಬ್ರಷ್ ಮಾಡಿ ಬಾ. ಅಲ್ಲಿ ಬಜ್ಜಿ ಚೂಡ ಇಟ್ಟು ನೋಡಿ ತಿನ್ನು.
ಮ್ಯಾಗಿ ಪಾಕಿಟ್ಟು ಯಾವತ್ತಿನಪ್ಪ?
ಈ ಪ್ಯಾಕೆಟ್ ಯಾವತ್ತಿ ನನಗೆ?
ಹೌದಪ್ಪ, ನಾಳೆಗಾರ ನಾಳೆ ಮಾಡ್ಕೊಡ್ತೀನಿ ತಗೋರಪ್ಪ.
ನಾ ಸಾಲ ಕಟ್ಲಿ.
ನಾ ಬ್ಯಾಡ ಅಂದೆ ಮಾಮ, ಆಯ್ತು ಸಾಯಿ ಹೊಡ್ ತುಂಬ ಶ್ರವಣಕ್ಕದು. ನಾ ಬ್ಯಾಡ ಅಂದೆ ಮಾಮ, ಹುಡ್ರಿಗೆ ಯಾವ್ದಾರ.
ಯಾರಮ್ಮ?
ಮುತ್ತು ಮಾಮ.
ಬಂದಿದ್ದ.
ಹಾಂ, ಮಾಮ ದೊಡ್ಡಮ್ಮ ಬೈದರು. ಈ ಊರಿಗೆಲ್ಲ ಮುದ್ದೆ ಬಳಕ.
ಮುಳ ಪಳ ಕೊಟ್ಟು.
ಹ್ಞೂ.
ಚಿನ್ನ ತಕೊಂಡ್ ಚಿನ್ನ ಕರ್ಕೊಂಡು ಹೋಗಿದ್ರೇನು?
ಹ್ಞೂ, ಚಿನ್ನ ಊರಿಗೆ ಚಪ್ಪಲ್ ಕೊಡ್ಸಿದೆ. ನೀನು ಚಪ್ಪಲ್ ಅದಾವ ನೋಡೋಗು, ಕಳ್ದಾನೆ ಮೇಡಮ್. ನಾವು ಒಂದು ಜೋಡು ಎರಡು ಜೋಡು ಚಪ್ಪಲ್ ಕಳ್ದ ನೋಡಿ ಶ್ರಾವಣ.
ಇಲ್ಲಿ ಬಿಡ, ಚಿನ್ನ ಸಾಲ ಕೊಟ್ಟು ಯಾವಾಗ ನೋಡ ಆಯ್ತಾ? ಯಾವ ಚಪ್ಪಲ ಕೊಟ್ಟಿದ್ದೆ? ಸಣ್ಣ ಸಣ್ಣ ನಿನ್ ಚಪ್ಪಲ ಕೊಡು.
ಓ, ಡ್ರೆಸ್ ಚೇಂಜ್ ಮಾಡು, ಮಾರಿ ತಕೊಂಬ. ಹಾಂ, ನೀ ಡ್ರೆಸ್ ಚೇಂಜ್ ಮಾಡಿ ಮಾರಿ ತೊಕೊಂಬರ್ತಾ, ಏನೂ ಕೊಡೋದಿಲ್ಲ ನಾನು. ಡ್ರೆಸ್ ಚೇಂಜ್ ಮಾಡಿ ಶಿಸ್ತ ಮಾರಿ ಸಾಬೂನು ಹಚ್ಚಿ ಮಾರಿ ತಕೊಂಬ.
ಇಬ್ಬರಿಗೆ ಒಂದು ಇದು ನಿಂಗೆ ಯಾವ ಬೇಕಂತ ನಾ ಇಲ್ಲಿ ತಗೋತೀನಿ. ಯಾವ ಇಬ್ಬರಿಗೆ ಒಂದೊಂದು.
ಈಗ ಹೋಗಮ್ಮ, ಮಾರಿ ತೊಕೊಂಬರ್ತಾ, ಏನೂ ಮುಟ್ಬಾರ್ದಂತ ಇಲ್ಲ.
ಓಕೆ.
ದೇವ್ರಿಗೆ ಸಾ ಮಾಡು. ಎಲ್ಲ ಬಟ್ಟೆ ಚೇಂಜ್ ಮಾಡಿ ಮಾರಿ ತೊಕೊಂಬಂದು ಬೇಕಾತೀನಿ. ಸ್ನೇಹಿತರೆ, ಇವು ಒಂದು ನಾಲ್ಕು ಲಂಗ ಹೊಲಿಗೆ ಹಾಕೋದವು ತೊಗೊಂಡೀನಿ ರೀ, ಹೊಲಿಗೆ ಹಾಕಿದ್ರಾತಂತ. ಇನ್ನೊಂದು ಲಂಗ ಎಲ್ಲಿಟ್ಟಿ ಅಮ್ಮ? ಶ್ರವಣ, ಎಲ್ಲೋದಿ?
ಆರು.
ಬಾ, ಏನದು? ಹಾಂ, ಯಾರು ಕೊಟ್ರು? ಬೀರುಳಿ.
ಇದು ಮ್ಯಾಗನಾತಲ್ಲ.
ಹಾಂ, ಬೀರುಳಿ ಕೊಟ್ರ? ಏನು ಕೊಟ್ರಲ್ಲ?
ಎರಡು ಹೋಳಿಗೆ ಒಂದು ಸ್ವಲ್ಪ.
ಬೀರುಳಿ ಕೊಟ್ರ ನೋಡಿ. ಮೊನ್ನೆ ಮದುವೆ ಆತಲ್ಲ, ಮೊನ್ನೆ ಅಂದ್ರೆ ಸ್ನೇಹಿತರೆ, ಎಂತಂದ್ರೆ ನಿನ್ನೆಲ್ಲ ಅಲ್ಲ, ಮೊನ್ನೆ ಆಗೈತ್ರಿ. ನಾನು ಇದಕ್ಕೆ ಹೋದ್ ನೋಡ್ರಿ, ಯಾವ ಊರಿಗೆ ಹೋದ್ ನೋಡ್ರಿ, ಗುರುವಾರ ಮದುವೆ ಇತ್ತು ರೀ. ಯಾವಿದು ಬೀರುಳಿ ಕೊಟ್ಟಾರ ನೋಡಿ. ಬೀಗರು ಹೋಳ್ಗೆ ಅಂತ ಕೊಡ್ತಾರೆ ಸ್ನೇಹಿತರೆ ಹಳ್ಳಿ ಕಡೆ. ನೀವೆಲ್ಲ ಮದುವೆ ಆದ ಕೊಟ್ಟೇ ಕೊಡ್ತಾರೆ ಹಳ್ಳಿ ಕಡೆ, ಸಿಟಿ ಕಡೆ ಅಂತಲ್ಲ. ಬೀಗರು ಹೋಳ್ಗೆ ಮತ್ತು ಬುತ್ತಿ ರೊಟ್ಟಿ ಇದ್ದೇ ಐತೆ. ನಮ್ಮ ಕಡೆ ಮಾತ್ರ ಕೊಡ್ತಾರೆ ನೋಡಿ. ಎರಡು ಹೋಳ್ಗೆ ಒಂದು ಇದು ಅನ್ನ ಕೊಡ್ತಾರೆ. ಈಗ ನಾಲ್ಕು ಲಂಗ ಹೊಲ್ಗೆ ಹಾಕ್ತೀನಿ ರೀ. ಹೊಲ್ಗೆ ಹಾಕಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಚಿನ್ನ ದೇವ್ರಿಗೆ ಬಂದು ಬೀರಪ್ಪ ಮತ್ತೆ ಹಂಗ ಹಂಗ ಕಸ ಹುಡುಗಿ ಎಲ್ಲ ಹುಡುಗಿಯ ಎಣ್ಣೆ ಪ್ಯಾಕೆಟ್ ಐತಡ್ಡಿ.
ಓಕೆ.
ನಾನೆಲ್ಲ ಫ್ರಿಜ್ನಾಗ ಇಟ್ಟು ಎಣ್ಣೆ ಪ್ಯಾಕೆಟ್ ಅವು ಒಳಗಿಟ್ಟು ಇಡವ ಅಂತ ಹೇಳಿದೆ. ಪರ್ತ ಮಾಡಕ್ರಿ ಎಣ್ಣೆ ಪ್ಯಾಕೆಟು, ಶಾಂಪೂ ಮತ್ತು ಅವು ಇದು ಶಾಂಪೂ. ಈ ಪೀತಾಂಬರ ಪುಡಿ ಇಟ್ಟಿರಲ್ಲಮ್ಮ, ಸೀರೆ ಒಗ್ಯಾಕ ಹಾಕಮ್ಮ. ಬನ್ನಿ ಸ್ನೇಹಿತರೆ, ಇದು ದಾರ ಕೊಡ, ಯಾವ ಕಲರ್ ದಾರ. ಹೊಲಿಗೆ ಹಾಕ್ತೀನಿ, ಮತ್ತೆ ಸಿಗ್ತೀನಿ ರೀ. ಸೃಷ್ಟಿ ಮದುವೆ ವಿಡಿಯೋ 2 ದಿನ, ಒಂದು 4-5 ದಿನ ಲೇಟಾಗಿ ಬರುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾನು ಯಾಕೆ ಹೆಂಗೆ ಹೇಳ್ಬೇಕಂದ್ರೆ ಇದು ರೀ, ನಾ ಮಾತಾಡ್ಕೊತ ಮಾತಾಡ್ತೀನಿ ರೀ. ನೋಡಿರಿ, ಇಲ್ಲೇ ಟೈಮು 9:30 ಆಯ್ತು ರೀ. ಅವ್ವನ ಕೂಡ ಒಂದು ಸ್ವಲ್ಪ ಮಾತಾಡ್ಕೊಂಡು ಕುಂತೆ. ಶ್ರವಣ್ ಕುಮಾರ್ ಒಂದು ಊರು ಇದ್ನಲ್ಲ, ಹಿಂಗಾಗಿ ನಾಲ್ಕು ಲಂಗ ಟಿಚ್ ಮಾಡಿದೆ. ಶ್ರಾವಣಿ ಉಂಡು ಹಾಸಿಗೆ ಹಾಸ್ಕೊಂಡು ಮಕ್ಕೊಂದ ನೋಡಿ, ಮಲ್ಕೊಂಡ ಶ್ರಾವಣಿ. ನಾನು ಕೂಡ ಮಲ್ಕೋಬೇಕ್ರಿ. ಬೆಳಗ್ಗೆ ಬೇಗ ಏಳಬೇಕು. 9:30 ಆಗೈತೆ ನೋಡ್ರಿ. ಊಟನೇ ಬೇಡಪ್ಪ, ಸುಮ್ಮ ಮಲ್ಕೊಂಬಿಟ್ರೆ ತನ್ನಾಗೈತೆ ನೋಡಿ. ಮತ್ತು 100 ರೂಪಾಯಿ ದುಡ್ದೇನಿ ರೀ ಬಂದು. ಟಿಚ್ ಮಾಡಿ 100 ರೂಪಾಯಿ, ಟಿಚ್ ಮಾಡಿ 100 ರೂಪಾಯಿ ದುಡಿದೆ. ಶ್ರವಣಿ ಕದ ಎಲ್ಲ ಹಾಕೊಂಬಂದ ಸ್ನೇಹಿತರೆ. ಬರ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.